ಸುಮ್ಮನೆ ಒಬ್ಬ ವ್ಯಕ್ತಿಯ ಚಾರಿತ್ರ್ಯ ಹನನ ಮಾಡುವ ನಿಟ್ಟಿನಲ್ಲಿ ರಾಜೇಶ್ MK ಅವರ ವಿರುದ್ಧ ಫೋಕ್ಸೋ ಹಾಕುವಂಥ ಇದನ್ನು ಮಾಡಿದ್ದಾರೆ. ಬಹಳ ನೋವಾಗ್ತದೆ. ಯಾಕಂತೇಳಿದರೆ ನಾವು ಕೂಡ ಎಲ್ಲರೂ ಅಕ್ಕ, ತಂಗಿ, ತಾಯಿ, ಹೆಣ್ಣು ಸಂಸಾರದ ಒಟ್ಟೊಟ್ಟಿಗೆ ಇರುವವರು. ತನ್ನ ಮಗಳನ್ನು ಈ ಒಂದು ಕೇಸಿನಲ್ಲಿ ಇಟ್ಟುಕೊಂಡು ರಾಜಕೀಯ ಮಾಡುವಂಥದ್ದು ಇದು ಶೋಭೆ ಅಲ್ಲ, ನಮಗೂ ಅಷ್ಟು ಗೌರವ ಅಲ್ಲ. ನಾವು ಕೂಡ ಇದರ ಬಗ್ಗೆ ಬಹಳ ಖೇದ ಆಗ್ತದೆ. ಯಾಕೆಂತೇಳಿದರೆ ಆ ರೀತಿಯ ಘಟನೆ ಆಗುವಂಥ ಅವಕಾಶಗಳೇ ಇಲ್ಲ. ಇದು ಆಗಿರುವಂಥದ್ದು ಮತ್ತೆ ಮತ್ತೆ ಹೇಳ್ತೇನೆ, ದಾರಿ ಬದಿಯಲ್ಲಿ ಆಗಿರುವಂಥದ್ದು, ಇರುವಂಥದ್ದು ಮನೆ 100 ಮೀಟರ್ನ ಆ ಕಡೆ. ಹಾಗಾಗಿ ಇದು ಒಳ್ಳೆಯದಲ್ಲ, ಇದು ಶೋಭೆ ಅಲ್ಲ. ರಾಜಕೀಯದ ಇತಿಮಿತಿಗಳಿದೆ. ರಾಜಕೀಯಕ್ಕೋಸ್ಕರ ನಮ್ಮ ಮನೆಯವರನ್ನು, ನಮ್ಮ ಹೆಣ್ಣು ಮಕ್ಕಳನ್ನು ಏನು ಗೌರವವಾಗಿ ನಾವು ನೋಡ್ಕೊಳ್ತೇವೆ ಅಂಥದ್ರಲ್ಲಿ ಇದು ಒಳ್ಳೆಯ ಬೆಳವಣಿಗೆಗಳಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ನಮ್ಮ ರಾಜೇಶ್ MK ಯಾವುದೇ ಇದಕ್ಕೂ ಇಲ್ಲ, ಅವರಿಗೂ ಮತ್ತು ಈ ಪೋಕ್ಸೋಕ್ಕೂ ಸಂಬಂಧ ಇಲ್ಲ. ಇದನ್ನು ನಮ್ಮಲ್ಲಿ ದಕ್ಷ ಅಧಿಕಾರಿಗಳು ಖಂಡಿತ ಇದ್ದಾರೆ. ಇದರ ಹಿಂದೆ ಕೂಡ ತುಂಬ ಪೋಕ್ಸೋ ಪ್ರಕರಣಗಳು ಬೆಳ್ತಂಗಡಿಯಲ್ಲಿ ಆದಾಗ ಪರಾಮರ್ಶೆಯನ್ನು ಮಾಡಿ, ಪರಿಶೀಲನೆಯನ್ನು ಮಾಡಿ, ಹೇಳಿದ ಹೇಳಿಕೆಗಳಲ್ಲಿ ವ್ಯತ್ಯಾಸವನ್ನು ಗಮನಿಸಿ ಆ ಕೇಸನ್ನು ಬಿಟ್ಟಿರುವಂಥ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ. ಹಾಗಾಗಿ ನಮಗೂ ಭರವಸೆ ಇದೆ. ಇದು ಕೂಡ ಒಮ್ಮೆ ಸುಮ್ಮನೆ ಕೇಸಿಗೆ ಕೇಸ್ ಹಾಕಿದ್ದಾರೆ, ಒಂದು ವ್ಯಕ್ತಿಯ ಇದನ್ನು ಮಾಡಬೇಕು ಮತ್ತು ಇದನ್ನೊಂದು ರಾಜ್ಯ ಮಟ್ಟದ ಇಶ್ಯೂ ಮಾಡಬೇಕು ಅಂತೆಲ್ಲ ಇದ್ದಾರೆ. ಆದರೆ ಬೆಳ್ತಂಗಡಿಯಲ್ಲಿ ಆ ರೀತಿ ಇದು ಯಾವುದು ಇಲ್ಲ. ಹಾಗಾಗಿ ಇದರ ಬಗ್ಗೆ ತುಂಬ.